오늘 여러분과 저는 하나님께서 왜 하나님을 아버지라고 하셨고 어머니라고 하셨고 왜 우리를 형제다 자매다 이렇게 말씀하시는지 성경을 통해서 발견해 보도록 합시다.
ಇಂದು ದೇವರು ತನ್ನನ್ನು ತಂದೆ ಮತ್ತು ತಾಯಿ ಎಂದು ಏಕೆ ಹೇಳಿಕೊಂಡಿದ್ದಾರೆ ಮತ್ತು ಒಬ್ಬರನ್ನೊಬ್ಬರು ಸಹೋದರರು ಮತ್ತು ಸಹೋದರಿಯರು ಎಂದು ಕರೆಯಲು ಏಕೆ ಕಲಿಸುತ್ತಾರೆ ಎಂಬುದನ್ನು ಸತ್ಯವೇದದ ಮೂಲಕ ದೃಢಪಡಿಸಿಕೊಳ್ಳಲು ನಾವು ಸ್ವಲ್ಪ ಸಮಯವನ್ನು ತೆಗೆದುಕೊಳ್ಳೋಣ.
창세기 일 장 이십육 절의 말씀 함께 보겠습니다.
ಆದಿಕಾಂಡ ಪುಸ್ತಕ ಅಧ್ಯಾಯ ಒಂದು ವಚನ ಇಪ್ಪತ್ತಾರನ್ನು ನೋಡೋಣ.
이십육 절의 말씀 보시면 하나님께서 말씀하고 있습니다.
ವಚನ ಇಪ್ಪತ್ತಾರರಲ್ಲಿ ದೇವರು ಮಾತನಾಡುತ್ತಿರುವುದನ್ನು ನಾವು ನೋಡುತ್ತೇವೆ.
하나님이 가라사대 우리의 형상을 따라
ಆಮೇಲೆ ದೇವರು ದೇವರು ಏನೆಂದು ಹೇಳಿದರು? ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಉಂಟುಮಾಡೋಣ.
우리의 모양대로 우리가 어떻게 하자고요? 보통 교회에서 얘기하기를 하나님 홀로 인류 인생을 창조하셨다, 여러분들도 많이 들으셨을 겁니다.
ಒಬ್ಬರೇ ದೇವರು ಮಾತ್ರ ಮನುಕುಲವನ್ನು ಸೃಷ್ಟಿಸಿದರೆಂದು ಇತರ ಸಭೆಗಳಿಗೆ ಹಾಜರಾಗುವ ಜನರಿಂದ ನಿಮ್ಮಲ್ಲಿ ಅನೇಕರು ಕೇಳಿರಬಹುದು ಎಂದು ನಾನು ಭಾವಿಸುತ್ತೇನೆ. ನಾನು ಕೂಡ ಅದನ್ನು ಕೇಳಿದ್ದೇನೆ.
저도 그렇게 들었습니다. 그러나 우리 하나님께서는 사람을 만드는데 내가 만들겠다라고 말하지 아니하시고 뭐라고요?
ಎಷ್ಟಾದರೂ ದೇವರು ಮನುಕುಲವನ್ನು ಸೃಷ್ಟಿಸಿದಾಗ ನಾನು ಮನುಷ್ಯರನ್ನು ಉಂಟು ಮಾಡೋಣ ಎಂದು ಹೇಳಲಿಲ್ಲ. ಬದಲಿಗೆ ಅವರು ಏನೆಂದು ಹೇಳಿದರು? ಅವರು ನಮ್ಮ ಸ್ವರೂಪದಲ್ಲಿ ಮನುಷ್ಯರನ್ನು ಉಂಟು ಮಾಡೋಣ ಎಂದು ಹೇಳಿದರು.
우리가 사람을 창조하자. 우리가 사람을 만들자.
ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ನಮ್ಮ ಸ್ವರೂಪದಲ್ಲಿ ಮನುಷ್ಯರನ್ನು ಉಂಟು ಮಾಡೋಣ.
우리라는 하나님에 의해서 인류 인생이 탄생되었고 창조되어졌다는 사실을 성경은 분명히 우리에게 알려주고 있습니다.
ಈ ರೀತಿಯಾಗಿ ತನ್ನನ್ನು ನಮ್ಮ ಎಂದು ಹೇಳಿಕೊಂಡ ದೇವರಿಂದ ಸೃಷ್ಟಿಸಲ್ಪಟ್ಟಿದ್ದಾರೆ ಎಂಬ ಅಂಶಕ್ಕೆ ಸತ್ಯವೇದವು ಸ್ಪಷ್ಟವಾಗಿ ನಮ್ಮನ್ನು ಜಾಗೃತಗೊಳಿಸುತ್ತದೆ.
이건 장로교 성경도 천주교 성경도 또 감리교 성경도 교파를 초월해서 모든 성경에 똑같이 이렇게 기록되어 있습니다.
ಪ್ರೆಸ್ಬಿಟೇರಿಯನ್ ಸತ್ಯವೇದ, ಕಥೋಲಿಕ ಸತ್ಯವೇದ, ಮೆಥೋಡಿಸ್ಟ್ ಸತ್ಯವೇದ ಮತ್ತು ಇತರ ಎಲ್ಲಾ ಸತ್ಯವೇದಗಳು, ಪಂಗಡವನ್ನು ಲೆಕ್ಕಿಸದೆ ಎಲ್ಲಾ ಸತ್ಯವೇದಗಳು ಇದನ್ನು ಒಂದೇ ರೀತಿ ದಾಖಲಿಸಿದೆ. ಈ ರೀತಿ ಬರೆಯದಿರುವ ಯಾವುದೇ ಸತ್ಯವೇದವೂ ಇಲ್ಲ.
이렇게 기록 안 된 성경이 없습니다.
ಇಂಗ್ಲಿಷ್ ಸತ್ಯವೇದದಲ್ಲಿಯೂ ಅದೇ ರೀತಿಯಾಗಿದೆ.
영문 성경에도 보면 똑같은 말씀입니다.
ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಎಂದು ಬರೆಯಲಾಗಿದೆ.
우리의 형상을 따라 our image라고 이렇게 표현하고 있습니다.
ಇದನ್ನು ಯಾವಾಗಲೂ ಬಹುವಚನ ರೂಪದಲ್ಲಿ ಬರೆಯಲಾಗುತ್ತದೆ.
복수 형태로서 기록이 다 되어 있습니다.
ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಉಂಟುಮಾಡೋಣ.
우리의 형상을 따라 우리의 모양대로 우리가 사람을 만들자, 즉 사람을 창조하자.
ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ನಮ್ಮ ಸ್ವರೂಪದಲ್ಲಿ ಮನುಷ್ಯರನ್ನು ಉಂಟುಮಾಡೋಣ.
이렇게 성경은 영어 성경에도 한글 성경에도 또 히브리어 원어 성경에도 전부 똑같이 담고 있거든요.
ಸತ್ಯವೇದವನ್ನು ಇಂಗ್ಲಿಷ್, ಕೊರಿಯನ್ ಮತ್ತು ಮೂಲ ಹೀಬ್ರೂ ಪಠ್ಯಗಳಲ್ಲಿ ಎಲ್ಲಾ ಭಾಷೆಗಳಲ್ಲಿ ನಿರಂತರವಾಗಿ ಬರೆಯಲಾಗಿದೆ. ಹಾಗಾದರೆ ಮನುಕುಲವನ್ನು ಸೃಷ್ಟಿಸಿದ ದೇವರು ಎಂದಿಗೂ ಒಬ್ಬರೇ ಆಗುವುದಿಲ್ಲ, ಅಲ್ಲವೇ?
그럼 사람을 창조하신 하나님은 절대 한 분이 아니십니다.
ನಾನು ಮತ್ತು ನಮ್ಮ ಎಂಬ ಪದಗಳನ್ನು ಸರಿಯಾಗಿ ಬಳಸಲು ದೇವರು ಅಸಮರ್ಥರೆಂದು ನೀವು ಯೋಚಿಸುತ್ತೀರಾ?
그렇죠? 예. 하나님이 내라는 표현도 우리라는 표현도 제대로 못하시는 분이십니까?
ಮನುಕುಲವನ್ನು ಸೃಷ್ಟಿಸಿದ ದೇವರಿಗೆ ನನ್ನ ಸ್ವರೂಪದಲ್ಲಿ ಮನುಷ್ಯರನ್ನು ಉಂಟುಮಾಡುವೆನು ಎಂದು ಹೇಗೆ ಹೇಳಬೇಕೆಂದು ತಿಳಿದಿರಲಿಲ್ಲ ಮತ್ತು ಅವರು ನಮ್ಮ ಸ್ವರೂಪದಲ್ಲಿ ಮನುಷ್ಯರನ್ನು ಉಂಟುಮಾಡೋಣ ಎಂದು ಹೇಳಿದರು ಎಂದು ನೀವು ಯೋಚಿಸುತ್ತೀರಾ?
인간을 창조하신 하나님, 내가 창조하겠다는 이 표현 제대로 못하셔서 우리가 창조하겠다고 그렇게 말씀하신 것 아니지 않습니까?
ಅದು ನಿಜವಲ್ಲ. ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಉಂಟುಮಾಡೋಣ.
우리가 사람을 만들고 계속 보도록 합니다.
ಅವರು ಸಮುದ್ರದಲ್ಲಿರುವ ಮೀನುಗಳ ಮೇಲೆಯೂ ಅಂತರಿಕ್ಷದಲ್ಲಿ ಹಾರಾಡುವ ಪಕ್ಷಿಗಳ ಮೇಲೆಯೂ ಪಶುಗಳ ಮೇಲೆಯೂ ನೆಲದ ಮೇಲೆ ಹರಿದಾಡುವ ಎಲ್ಲಾ ಕ್ರಿಮಿಕೀಟಗಳ ಮೇಲೆಯೂ ಎಲ್ಲಾ ಭೂಮಿಯ ಮೇಲೆಯೂ ದೊರೆತನ ಮಾಡಲಿ ಅಂದನು.
그로 바다의 고기와 공중의 새와 육축과 온 땅과 땅에 기는 모든 것을 다스리게 하자 하시고, 하나님이 자기 형상 곧 하나님의 형상대로 사람을 창조하시되 누구를 창조했다고요?
ಹೀಗೆ ದೇವರು ಮನುಷ್ಯನನ್ನು ತನ್ನ ಸ್ವರೂಪದಲ್ಲಿ ಉಂಟು ಮಾಡಿದನು, ದೇವಸ್ವರೂಪದಲ್ಲಿ ಅವನನ್ನು ಉಂಟು ಮಾಡಿದನು. ಮತ್ತು ಅವರು ಯಾರನ್ನು ಸೃಷ್ಟಿಸಿದರು? ಗಂಡು ಮತ್ತು ಹೆಣ್ಣನ್ನು ಸೃಷ್ಟಿಸಿದರು. ಸದಸ್ಯರೇ, ದಯವಿಟ್ಟು ಛಾಯಾನಕಲು ತತ್ವದ ಬಗ್ಗೆ ಯೋಚಿಸಿ.
그럼 여러분들 복사의 원리를 한번 생각해 보시면 남자와 여자 두 사람의 그림이 있는 것을 복사를 하면 출력물이 어떻게 나옵니까?
ನೀವು ಗಂಡು ಮತ್ತು ಹೆಣ್ಣಿನ ಚಿತ್ರವನ್ನು ನಕಲಿಸಿದಾಗ ಫಲಿತಾಂಶವು ಏನಾಗುತ್ತದೆ? ಗಂಡು ಮತ್ತು ಹೆಣ್ಣಿನ ಚಿತ್ರವು ಮೂಲ ಚಿತ್ರದಲ್ಲಿರುವಂತೆಯೇ ಹೊರಬರುತ್ತದೆ.
남자와 여자 고스란히 나옵니다. 그럼 출력물만 보더라도 원본이 뭐와 뭐가 있다는 걸 알 수 있습니까?
ಹಾಗಾದರೆ ಫಲಿತಾಂಶವನ್ನು ನೋಡುವ ಮೂಲಕ ಮೂಲವು ಹೇಗಿರುತ್ತದೆ ಎಂದು ನೀವು ಹೇಳಬಹುದೇ ಅಥವಾ ಇಲ್ಲವೇ?
없습니까?
ಅದೇ ರೀತಿ ಗಂಡು ಸ್ವರೂಪದ ದೇವರು ಇದ್ದಾರೆ ಮತ್ತು ಹೆಣ್ಣು ಸ್ವರೂಪ ದೇವರಿದ್ದಾರೆ ಎಂದು ನೀವು ಅರ್ಥಮಾಡಿಕೊಳ್ಳಬಹುದೇ?
아니, 하나님도 남성의 형상의 하나님, 여성의 형상의 하나님이 존재한다는 사실 이해할 수 있습니까? 없습니까?
ಗಂಡು ಸ್ವರೂಪದಲ್ಲಿರುವ ದೇವರನ್ನು ತಂದೆ ದೇವರು ಎಂದು ಕರೆಯಲಾಗುತ್ತದೆ.
그 남성의 형상의 하나님을 가리켜서 아버지 하나님이라고 부릅니다.
ಆದ್ದರಿಂದ ಹೆಣ್ಣು ಸ್ವರೂಪದಲ್ಲಿರುವ ದೇವರನ್ನು ಸ್ವಾಭಾವಿಕವಾಗಿ ತಾಯಿ ದೇವರು ಎಂದು ಕರೆಯಲಾಗುತ್ತದೆ.
그럼 여성의 형상을 지니신 하나님은 당연히 어머니 하나님 틀림없지.
ದೇವರು ನೀವು ಸತ್ಯವೇದದ ಮೂಲಕ ನನ್ನನ್ನು ಸರಿಯಾಗಿ ತಿಳಿದುಕೊಳ್ಳಿರಿ ಎಂದು ಹೇಳಿದರು.
너희가 성경에서 나를 좀 제대로 알라 말이죠.
ಇಂದು ಲೋಕದಲ್ಲಿ ಜೀವಿಸುತ್ತಿರುವ ಅಸಂಖ್ಯಾತ ಜನರಿಗೆ ದೇವರು ದೇವರನ್ನು ತಿಳಿದುಕೊಳ್ಳೋಣ, ಹುಡುಕಿ ಹುಡುಕಿ ತಿಳಿದುಕೊಳ್ಳೋಣ ಎಂದು ಹೇಳುತ್ತಾರೆ.
힘써서 하나님을 알라. 이렇게 하나님께서는 오늘을 살고 있는 수많은 인류 인생들에게 말씀하고 있습니다.